ಎಲ್ಲರಿಗೂ ನಮಸ್ಕಾರ. ನಾನು ನನ್ನ ಹಿಂದಿನ ವಿಡಿಯೋದಲ್ಲಿ ನಿಮಗೆ ಎಸಿಡಿಟಿ ಅಂದರೆ ಏನು, ಅದರಿಂದ ಅದಕ್ಕೆ ಆ ಎಸಿಡಿಟಿ ಫಾರ್ಮ್ ಆಗುವಂಥ ಕಾರಣಗಳೇನು, ಅದರ ಲಕ್ಷಣಗಳೇನೇನಿರುತ್ತೆ, ಯಾವ್ಯಾವ ಮನೆಮದ್ದನ್ನು ನೀವು ಮಾಡಿಕೊಂಡ್ರೆ ಎಸಿಡಿಟಿ ಬರುವಂಥದ್ದನ್ನು ತಡಿಬಹುದು ಅಥವಾ ಎಸಿಡಿಟಿಯನ್ನು ಕಡಿಮೆ ಮಾಡ್ಕೊಳ್ಬಹುದು, ಆಯುರ್ವೇದದಲ್ಲಿ ಎಸಿಡಿಟಿಗೆ ಯಾವ್ಯಾವ ಥರ ಟ್ರೀಟ್ಮೆಂಟ್ಗಳಿದೆ ಎಲ್ಲವುದನ್ನ ಡೀಟೇಲ್ ಆಗಿ ಎಕ್ಸ್ಪ್ಲೇನ್ ಮಾಡಿದ್ದೆ. ಮತ್ತೆ ನಾನು ನಿಮಗೆ ಲಾಸ್ಟ್ ವಿಡಿಯೋದಲ್ಲಿ ಕೊನೆ ಕೇಳಿದ್ದೆ, ಹಾಗಾದ್ರೆ ಇವೆಲ್ಲ ಎಸಿಡಿಟಿ ಆದ್ರೆ ಇನ್ನು ಗ್ಯಾಸ್ಟ್ರೈಟಿಸ್ ಅಂದ್ರೆ ಏನು, ಎಸಿಡಿಟಿ ಮತ್ತು ಗ್ಯಾಸ್ಟ್ರೈಟಿಸ್ಗೆ ಏನ್ ಡಿಫ್ರೆನ್ಸ್ ಇದೆ ಮತ್ತು ಗ್ಯಾಸ್ಟ್ರಿಕ್ ಎಸಿಡಿಟಿಯಲ್ಲಿ ಯಾವ ಯಾವ ರೀತಿಯ ಟ್ರೀಟ್ಮೆಂಟ್ ಅಲ್ಲಿ ಡಿಫ್ರೆನ್ಸ್ಗಳಿದೆ ಅನ್ನುವಂಥದ್ದನ್ನ. ಸೊ ಇವತ್ತಿನ ವಿಡಿಯೋದಲ್ಲಿ ನಾವು ಗ್ಯಾಸ್ಟ್ರೈಟಿಸ್ ಅಂದ್ರೆ ಏನು ಮತ್ತು ಅದರ ಕಾರಣಗಳೇನು, ಲಕ್ಷಣಗಳು, ಚಿಕಿತ್ಸೆ ಎಲ್ಲವುದನ್ನ ಡೀಟೇಲ್ ಆಗಿ ನೋಡ್ತಾ ಹೋಗೋಣ. ನಾನು doctor Krishnamurthy B S, Dhanvantari Ayurveda Chikitsalaya, Chikkaballapur. ವಿಡಿಯೋವನ್ನ ಸ್ಟಾರ್ಟ್ ಮಾಡೋಕ್ ಮುಂಚೆ ಈವರೆಗೂ ಯಾರೆಲ್ಲ ಇನ್ನೂ ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ವೋ ಈ ಕೂಡಲೇ ಎಲ್ಲರೂ ELLARIGU AYURVEDA ಯೂಟ್ಯೂಬ್ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಬಟನ್ ಅನ್ನ ಪ್ರೆಸ್ ಮಾಡಿ, ಆಲ್ ಅನ್ನುವಂಥ ಆಪ್ಷನ್ ಅನ್ನ ಚೂಸ್ ಮಾಡಿ ಮತ್ತು ಈ ವಿಡಿಯೋವನ್ನ ಹೆಚ್ಚೆಚ್ಚು ನಿಮ್ಮ ಫ್ರೆಂಡ್ಸ್ಗೆ ನೀವು ಶೇರ್ ಮಾಡಿ. ಹಾಗಾದ್ರೆ ಗ್ಯಾಸ್ಟ್ರೈಟಿಸ್ ಅಂದ್ರೆ ಏನು ಮತ್ತು ಗ್ಯಾಸ್ಟ್ರಿಕ್ ಅನ್ನುವಂತಹದ್ದು ಹೇಗೆ ನಮ್ಮ ದೇಹದಲ್ಲಿ ಉತ್ಪತ್ತಿ ಆಗುತ್ತೆ ಅನ್ನುವಂಥದ್ದನ್ನ ನಾವು ಇವತ್ತಿನ ವಿಡಿಯೋದಲ್ಲಿ ನೋಡ್ತಾ ಬರೋಣ. ಗ್ಯಾಸ್ಟ್ರಿಕ್ ಅನ್ನುವಂತಹದ್ದು ನಮ್ಮ ಡೈಜೆಸ್ಟಿವ್ ಸಿಸ್ಟಮ್ ಅಲ್ಲಿ ಒಂದು ಕಾಮನ್ ಪ್ರಾಬ್ಲಮ್. ಬಹಳಷ್ಟು ಜನ ಗೊತ್ತಿದ್ದೋ ಗೊತ್ತಿಲ್ಲದೇನೋ ಮಾಡಿರುವಂತಹ ಆಹಾರದ ತಪ್ಪಿನಿಂದ ಕೂಡ ಗ್ಯಾಸ್ಟ್ರೈಟಿಸ್ ಅನ್ನುವಂತಹ ಸಮಸ್ಯೆಯಿಂದ ಬಳಲ್ತಾ ಇರ್ತಾರೆ. ಸೊ ಗ್ಯಾಸ್ಟ್ರೈಟಿಸ್ ಅನ್ನುವಂಥದ್ದು ಏನು ಅಂತಂದ್ರೆ, ಯಾವಾಗ ನಮ್ಮ ಆಹಾರ, ನಾವು ತೆಗೆದುಕೊಂಡಿರುವಂತಹ ಆಹಾರ ಜೀರ್ಣ ಆಗುವಂತಹ ಸಮಯ ಜಾಸ್ತಿ ಆಗಿ, ಜೀರ್ಣ ಆಗುವಂತಹ ಸಮಯದಲ್ಲಿ ಉತ್ಪತ್ತಿ ಆಗುವಂತಹ ಗ್ಯಾಸ್ಗಳು ಏನು ಡೈಜೆಸ್ಟಿವ್ ಗ್ಯಾಸ್ಗಳಿರುತ್ತೆ, ಆ ಗ್ಯಾಸ್ಗಳು ಜಾಸ್ತಿ ಪ್ರಮಾಣದಲ್ಲಿ ಪ್ರೊಡಕ್ಷನ್ ಆಗಿ ಅವು ಆಹಾರದ ಜೀರ್ಣ ವ್ಯವಸ್ಥೆಗೆ ಸಮಸ್ಯೆಯನ್ನ ಕೊಟ್ಟು ಅವುಗಳಿಂದಾಗಿ ಹಸಿವಾಗದೇ ಇರುವಂತಹದ್ದು, ಹೊಟ್ಟೆ ಭಾರ ಮತ್ತು ಇತರ ಲಕ್ಷಣಗಳನ್ನೆಲ್ಲ ತರಿಸಿ ಅದು ಯಾವಾಗ ನಮ್ಮ ಆಹಾರದ ಜೀರ್ಣ ಶಕ್ತಿಯನ್ನ ಕಡಿಮೆ ಮಾಡ್ತಾ ಬರುತ್ತೋ ಆ ಸ್ಥಿತಿಯನ್ನ ನಾವು ಗ್ಯಾಸ್ಟ್ರೈಟಿಸ್ ಅಂತ ಹೇಳ್ತೀವಿ. ಗ್ಯಾಸ್ಟ್ರಿಕ್ಕಿನ ಕಾರಣಗಳನ್ನ ನಾವು ನೋಡ್ತಾ ಹೋಗೋದಾದ್ರೆ ಯಾವ ಯಾವ ಕಾರಣಗಳಿಂದ ಗ್ಯಾಸ್ಟ್ರಿಕ್ ಬರುತ್ತೆ ಅಂತ ಈ ಹಿಂದೆ ನಾನು ನಿಮಗೆ ಅಸಿಡಿಟಿಯ ಬಗ್ಗೆ ಎಕ್ಸ್ಪ್ಲೇನ್ ಮಾಡ್ಬೇಕಾದ್ರೆ ಹಿಂದಿನ ವಿಡಿಯೋದಲ್ಲಿ ನಾನೊಂದಷ್ಟು ಕಾರಣಗಳನ್ನು ಹೇಳ್ತಾ ಬಂದಿದ್ದೆ. ಆ ಎಲ್ಲ ಕಾರಣಗಳಲ್ಲಿ ಕೂಡ ಗ್ಯಾಸ್ಟ್ರಿಕ್ ಆಗುವಂತಹ ಸಾಧ್ಯತೆ ಇರುತ್ತೆ. ಅದೇ ನಾನು ಹೇಳಿದ್ದೆ ನಿಮ್ಗೆ, ಅನಶನ ಅಂತ ಊಟ ಮಾಡದೇ ಇರುವಂತಹದ್ದು, ಅಧ್ಯಶನ ಅಂತ ಜಾಸ್ತಿ ಊಟ ಮಾಡುವಂತಹದ್ದು, ಅಥವಾ ವಿಷಮಾಶನ ಅಂತ ವಿರುದ್ಧ ಆಹಾರಗಳನ್ನ ಅಥವಾ ಯಾವುದನ್ನ ಯಾವ್ದ್ರ ಜೊತೆಗೆ ತಗೋಬಾರ್ದೋ ಅದನ್ನ ತೆಗೆದುಕೊಳ್ಳುವಂತಹದ್ದು, ಅಥವಾ ಯಾವ ಕಾಲದಲ್ಲಿ ಆಹಾರವನ್ನ ತೆಗೆದುಕೊಳ್ಳಬಾರ್ದು ಆ ಕಾಲದಲ್ಲಿ ಆಹಾರ ತೆಗೆದುಕೊಳ್ಳುವಂತಹದ್ದು, ಆನಂತರ ಅತಿಯಾದಂತಹ ಖಾರ, ಅತಿಯಾದಂತಹ ಹುಳಿ ಇರುವಂತಹ ವಸ್ತುಗಳು, ಎಣ್ಣೆಯಲ್ಲಿ ಕರೆದಿರುವಂತಹ ವಸ್ತುಗಳು, ಈ ಎಲ್ಲ ಕಾರಣಗಳಿಂದ, ಮತ್ತೆ ಆಲ್ಕೋಹಾಲ್ ಜಾಸ್ತಿ ತೆಗೆದುಕೊಳ್ಳುವಂತಹವರು, ಸ್ಮೋಕಿಂಗ್ ಹ್ಯಾಬಿಟ್ ಇರುವಂತಹವರು, ಈ ಎಲ್ಲವರಲ್ಲಿ ಸಮೇತ ಈ ಗ್ಯಾಸ್ಟ್ರಿಕ್ ಅನ್ನುವಂತಹ ಲಕ್ಷಣಗಳು ಕೂಡ ಉತ್ಪತ್ತಿ ಆಗ್ತದೆ. ಅದರ ಜೊತೆಗೆ ಇನ್ನು ಸ್ಪೆಸಿಫಿಕ್ ಗ್ಯಾಸ್ಟ್ರೈಟಿಸ್ ಸ್ಟಾರ್ಟ್ ಆಗುವಂತಹ ಕಾರಣಗಳಲ್ಲಿ ಯಾವುದು ಅಂತ ನೋಡ್ ನೋಡ್ತಾ ಹೋಗ್ತೀವಿ ಅಂತಂದ್ರೆ, ಜಾಸ್ತಿಯಾಗಿ ಸಕ್ಕರೆಯನ್ನ ಹಾಕಿರುವಂತಹ ಜ್ಯೂಸಸ್ಗಳನ್ನ ಕುಡಿತಾ ಬರೋದು, ಅಥವಾ ಬೆಲ್ಲದಿಂದ ಮಾಡಿರುವಂತಹ ಐಟಮ್ಗಳನ್ನ ಜಾಸ್ತಿ ತಿನ್ನುವಂತಹದ್ದು, ಅಥವಾ ಸ್ವೀಟ್ಗಳನ್ನ ಯಾರು ಜಾಸ್ತಿ ತಿಂತಾ ಬರ್ತಾರೆ, ದಿನನಿತ್ಯದಲ್ಲಿ ಸ್ವೀಟ್ಗಳನ್ನ ಜಾಸ್ತಿ ತಿಂತಾ ಬರುವಂತಹದ್ದು. ಆಮೇಲೆ ಎಣ್ಣೆಯಲ್ಲಿ ಕರಿದು ಪಾಕಕ್ಕೆ ಹಾಕಿರುವಂತಹ ಸ್ವೀಟ್ಗಳು, ಫಾರ್ ಎಕ್ಸಾಂಪಲ್ ಜಾಮೂನ್, ಫಸ್ಟ್ ನಾವು ಎಣ್ಣೆಲಿ ಕರಿತೀವಿ, ಆಮೇಲೆ ಪಾಕಕ್ಕೆ ಹಾಕ್ತೀವಿ. ಜಿಲೇಬಿ, ಜಾಂಗೀರು, ಈ ರೀತಿಯ ಸ್ವೀಟ್ಗಳು ಯಾವುದು ಫಸ್ಟ್ ಎಣ್ಣೆನಲ್ಲಿ ಕರೆದು ಆಮೇಲೆ ಸಕ್ಕರೆಯ ಪಾಕಕ್ಕೆ ಹಾಕಿ ಆಮೇಲೆ ತಿಂತೀವಲ್ಲ, ಈ ರೀತಿ ಸ್ವೀಟ್ಗಳನ್ನ ಜಾಸ್ತಿ ತಿನ್ನುವಂತಹದ್ದು ಕೂಡ ಗ್ಯಾಸ್ಟ್ರೈಟಿಸ್ಗೆ ಒಂದು ಸಮಸ್ಯೆ ಕಾರಣವನ್ನ ಆಗ್ತದೆ. ಆ ನಂತರ ಇನ್ನು ಗ್ಯಾಸ್ಟ್ರೈಟಿಸ್ಗೆ ಇನ್ನೊಂದು ಕಾರಣ ಏನು ಅಂತಂದ್ರೆ ಮಲಬದ್ಧತೆ, ಮೋಷನ್ ಸರಿಯಾಗಿ ಆಗದೆ ಇರುವಂತದ್ದು ಕೂಡ ಗ್ಯಾಸ್ಟ್ರಿಕ್ ಅನ್ನು ತರಿಸಬಹುದು. ಆ ನಂತರ ಯಾವುದಾದರೂ ಹೊಟ್ಟೆಯ ಭಾಗದ ಅಂಗಾಂಗಗಳ ಅಥವಾ ಕರುಳಿನ ಸೋಂಕು, ಅಂದ್ರೆ ಲಿವರ್ದ್ ಇರಬಹುದು, ಪ್ಯಾಂಕ್ರಿಯಾಸ್ ಇರಬಹುದು, ಅಥವಾ ಸ್ಮಾಲ್ ಇಂಟೆಸ್ಟೈನು, ಲಾರ್ಜ್ ಇಂಟೆಸ್ಟೈನು, ಈ ಎಲ್ಲ ಭಾಗಗಳಲ್ಲಿನ ಯಾವುದಾದ್ರೂ ಇನ್ಫೆಕ್ಷನ್ ಅಥವಾ ಬೇರೆ ಯಾವುದಾದ್ರೂ ಸಮಸ್ಯೆಗಳು ಕೂಡ ಗ್ಯಾಸ್ಟ್ರಿಕ್ ಅನ್ನ ತರಿಸಬಹುದು. ಆನಂತರ ಒಬೆಸಿಟಿ ಜಾಸ್ತಿ ಇರೋ, ಅಂದ್ರೆ ಸ್ಥೌಲ್ಯ, ತೂಕ, ದೇಹದ ತೂಕ ಜಾಸ್ತಿ ಇರುವಂತವರಲ್ಲಿ ಕೂಡ ಗ್ಯಾಸ್ಟ್ರಿಕ್ ಬರುವಂತಹ ಸಾಧ್ಯತೆಗಳು ಜಾಸ್ತಿ ಇರುತ್ತೆ. ಆನಂತರ ದೇಹ ದೈಹಿಕ ವ್ಯಾಯಾಮ ಕಡಿಮೆ ಇರುವಂತಹದ್ದು, ಅತಿಯಾದಂತಹ ಆಲಸ್ಯ, ಸೋಮಾರಿತನ, ಕೆಲಸ ಮಾಡದೇನೆ ಜಾಸ್ತಿ ಕೂತ್ಕೊಂಡೇ ಇರೋದು, ಜಾಸ್ತಿ ಮಲ್ಕೊಂಡೇ ಇರುವಂತಹದ್ದು, ಅಥವಾ ಹಗಲೊತ್ತಲ್ಲಿ ನಿದ್ದೆ ಮಾಡುವಂಥದ್ದು, ಇದು ಕೂಡ ಗ್ಯಾಸ್ಟ್ರೈಟಿಸ್ ಬರುವಂತದ್ರಲ್ಲಿ ಒಂದು ಬಹಳ ಮುಖ್ಯವಾದಂತಹ ಕಾರಣ. ಆ ನಂತರ ಹೆರಿಡಿಟರಿ ಫ್ಯಾಕ್ಟರ್, ಅಂದ್ರೆ ತಂದೆ ತಾಯಿ ಅಥವಾ ಫ್ಯಾಮಿಲಿ ಹಿಸ್ಟ್ರಿನಲ್ಲಿ ಇದ್ರೂ ಕೂಡ ಗ್ಯಾಸ್ಟ್ರೈಟಿಸ್ ಸಾಮಾನ್ಯವಾಗಿ ಮಕ್ಕಳಿಗೆ ಮೊಮ್ಮಕ್ಕಳಿಗೆ ಕೂಡ ಬರ್ತದೆ. ಇನ್ನು ಇದಲ್ದೇನೆ ಬಹಳ ರಾತ್ರಿ ಹೊತ್ತು ನಿದ್ದೆಗೆಟ್ಟು ಜಾಸ್ತಿ ಹೊತ್ತು ಎದ್ದಿರ್ತಾರೆ, ಇವರಲ್ಲಿ ಕೂಡ ಗ್ಯಾಸ್ಟ್ರೈಟಿಸ್ ಸಾಮಾನ್ಯವಾಗಿ ಬರುತ್ತೆ. ಆ ನಂತರ ಅತಿಯಾದ ಪ್ರಮಾಣದಲ್ಲಿ ನಾನ್ ವೆಜ್ ಉಪಯೋಗಿಸುವಂತಹದ್ದು, ಅವರಲ್ಲಿ ಕೂಡ ಗ್ಯಾಸ್ಟ್ರಿಕ್ ಸಮಸ್ಯೆ ಬರುತ್ತೆ. ಆಮೇಲೆ ಇನ್ನು ಕೆಲವೊಂದು ಔಷಧಿಗಳ ಸೈಡ್ ಎಫೆಕ್ಟ್ ಅಲ್ಲಿ, ಅಂದ್ರೆ ಕೆಲವೊಂದು ಔಷಧಿಗಳು ಕೆಲಸ ಮಾಡುವಂತ ರೀತಿಯಲ್ಲಿ ಆಗುವಂತ ವ್ಯತ್ಯಾಸಗಳಿಂದ ಕೂಡ ನಮಗೆ ಗ್ಯಾಸ್ಟ್ರೈಟಿಸ್ ಆಗುವಂತ ಸಾಧ್ಯತೆ ಇರುತ್ತೆ. ಗ್ಯಾಸ್ಟ್ರಿಕ್ಕಿನ ಲಕ್ಷಣಗಳನ್ನ ನೋಡ್ತಾ ಬರೋದಾದ್ರೆ, ಗ್ಯಾಸ್ಟ್ರಿಕ್ ಅಲ್ಲಿ ಮೊದಲನೆಯದಾಗಿ ಹೊಟ್ಟೆ ಉಬ್ರ ಬರುವಂತಹದ್ದು, ಬ್ಲೋಟಿಂಗ್ ಅಂತ ಏನ್ ಹೇಳ್ತೀವಿ, ಯಾವಾಗ್ಲೂ ಹೊಟ್ಟೆ ತುಂಬಿಕೊಂಡಿದ್ದ ಹಾಗೆ ಅಥವಾ ತುಂಬಾ ಹೊಟ್ಟೆ ಮುಂದೆ ಬಂದ ಹಾಗೆ, ಯಾವಾಗ್ಲೂ ಹೊಟ್ಟೆ ಒಳಗಡೆ ಗ್ಯಾಸ್ ಇದ್ದ ಹಾಗೆ ಇರುವಂತಹದ್ದು. ಎರಡನೆಯದು ತೇಗುಗಳು ಜಾಸ್ತಿ ಬರ್ತಾ ಇರುವಂತಹದ್ದು, ಪದೇ ಪದೇ ತೇಗು ಬರ್ತಾನೇ ಇರುತ್ತೆ, ಇದು ಒನ್ ಆಫ್ the ಲಕ್ಷಣ. ಮೂರನೆಯದು ಅಜೀರ್ಣ, ತಿಂದಿರುವಂತಹ ಆಹಾರ ಜೀರ್ಣನೇ ಆಗದೆ ಇರುವಂತಹದ್ದು. ನಾಲ್ಕನೆಯದು, ನೀವು ಬೆಳಿಗ್ಗೆ ತಿಂಡಿ ತಿಂದ್ರೆ ಮಧ್ಯಾಹ್ನದವರೆಗೂ ಹೊಟ್ಟೆ ಭಾರನೇ ಇರುತ್ತೆ, ಹೊಟ್ಟೆ ಒಳಗಡೆ ಏನೋ ಹಾಗೇ ಇದೆ ಅಂತ ಅನ್ಸುವಂತಹದ್ದು. ಆ ನಂತರ ನಿಮಗೆ ಮೋಷನ್ ಸರಿಯಾಗಿ ಆಗದೆ ಇರುವಂತಹದ್ದು, ಒಂದೋ ಮೋಷನ್ ತುಂಬಾ ಹಾರ್ಡ್ ಆಗುತ್ತೆ ಅಥವಾ ಮೋಷನ್ ಆಗೋದೇ ಇಲ್ಲ, ಇಲ್ಲ ಅಂತಂದ್ರೆ ಲೂಸ್ ಮೋಷನ್ ಟೈಪ್ ಪದೇ ಪದೇ ಮೋಷನ್ಸ್ ಆಗ್ತಾ ಹೋಗುತ್ತೆ. ನಾಲ್ಕನೆಯದು, ಒಂದೇ ಸರ್ತಿಗೆ ಮೋಷನ್ ಮಾಡಿದ್ರೆ ಸ್ಯಾಟಿಸ್ಫ್ಯಾಕ್ಷನ್ ಆಗದೇನೆ ಸ್ವಲ್ಪ ಹೊತ್ತಾದ್ಮೇಲೆ ಮತ್ತೆ ಮೋಷನ್ಸ್ಗೆ ಹೋಗ್ಬೇಕು ಅನ್ಸುವಂತಹದ್ದು. ಹೊಟ್ಟೆ ನೋವು, ಇದು ಇದು ಒಂದು ಸಾಮಾನ್ಯವಾದ ಲಕ್ಷಣ ಗ್ಯಾಸ್ಟ್ರೈಟಿಸ್ ಅಲ್ಲಿ ಹೊಟ್ಟೆ ನೋವು. ಆವಾಗ ಆವಾಗ ಹೊಟ್ಟೆ ನೋವು ಬರುವಂತದ್ದು. ಮತ್ತೆ ಈ ನೋವು ಒಂದು ಕಡೆ ಇನ್ನೊಂದು ಕಡೆ ಶಿಫ್ಟ್ ಕೂಡ ಆಗ್ಬೋದು. ಒಂದ್ಸತಿ ಬಲಗಡೆ ಇರುತ್ತೆ, ಒಂದೊಂದ್ ಸತಿ ಹಿಂದ್ಗಡೆಗೆ ಹೋಗುತ್ತೆ, ಒಂದ್ಸತಿ ಮೇಲೆ ಬಂದಂಗೆ ಆಗುತ್ತೆ ಹೊಟ್ಟೆನಲ್ಲಿ. ಈ ರೀತಿಯ ಶಿಫ್ಟಿಂಗ್ ಟೈಪ್ ಆಫ್ ಹೊಟ್ಟೆ ನೋವು ಒಂದು ಸಾಮಾನ್ಯ ಲಕ್ಷಣ. ಆ ನಂತರ ಈ ಗ್ಯಾಸ್ಟ್ರೈಟಿಸ್ ತುಂಬಾ ಜಾಸ್ತಿ ಆದವಾಗ ಮೂತ್ರ ಮಾಡುವಂತಹದ್ರಲ್ಲಿ ಮೂತ್ರ ಮಾಡಿದವಾಗ ಕೂಡ ಅದು ಸ್ವಲ್ಪ ಕಷ್ಟ ಆಗುವಂತಹದ್ದು, ಅಥವಾ ಮೂತ್ರ ಮಾಡ್ಲಿಕ್ಕೆ ಹೋದವಾಗ ಹೊಟ್ಟೆ ನೋವು ಬರುವಂತಹದ್ದು, ಇದು ಕೂಡ ಗ್ಯಾಸ್ಟ್ರಿಕ್ ಅಲ್ಲಿ ಒಂದು ಸಾಮಾನ್ಯ ಲಕ್ಷಣ. ಇನ್ನು ನೀವು ಸ್ವಲ್ಪ ದೂರ ನಡೆಯಕ್ಕೆ ಶುರು ಮಾಡಿದ್ರು ತುಂಬಾ ಆಯಾಸ ಬರುವಂತಹದ್ದು, ಇದು ನೀವು ಬಹಳ ಜನ ಎಕ್ಸ್ಪೀರಿಯನ್ಸ್ ಮಾಡಿರ್ತೀರಾ. ಗ್ಯಾಸ್ಟ್ರಿಕ್ ಜಾಸ್ತಿ ಇದ್ದವರು ಒಂದ್ ಸ್ವಲ್ಪ ಒಂದು ಹತ್ತು ಹೆಜ್ಜೆ ನಡೆಯೋಷ್ಟ್ರೊಳಗಡೆ ಏದುಸಿರು ಬರಕ್ ಶುರುವಾಗ್ಬಿಡುತ್ತೆ, ತುಂಬಾ ಆಯಾಸ ಅನ್ಸಕ್ ಶುರುವಾಗ್ಬಿಡುತ್ತೆ, ಬೆವರು ಜಾಸ್ತಿ ಬರಕ್ ಶುರುವಾಗುತ್ತೆ. ಇದು ಕೂಡ ಗ್ಯಾಸ್ಟ್ರಿಕ್ಕಿನ ಒಂದು ಲಕ್ಷಣ. ಇನ್ನು ಇದಲ್ದೇನೆ ಸೊಂಟ ನೋವು ಬರುವಂತದ್ದು ಗ್ಯಾಸ್ಟ್ರಿಕ್ ಅಲ್ಲಿ ಇದು ಕೂಡ ಒಂದು ಸಾಮಾನ್ಯವಾದಂತಹ ಲಕ್ಷಣ. ಗ್ಯಾಸ್ಟ್ರಿಕ್ ಜಾಸ್ತಿ ಆದ ತಕ್ಷಣನೇ ನಿಮಗೆ ಸೊಂಟ ನೋವು ಬರಕ್ ಶುರುವಾಗುತ್ತೆ, ಬಗ್ಗೋದು ನಿಂತ್ಕೊಳ್ಳೋದು ಕಷ್ಟ ಆಗುತ್ತೆ. ಹಾಗಾದ್ರೆ ಈ ಗ್ಯಾಸ್ಟ್ರಿಕ್ಕಿನ ಲಕ್ಷಣಗಳಿರುವಂತಹವರು ಈ ಗ್ಯಾಸ್ಟ್ರಿಕ್ ಅನ್ನ ಕಡಿಮೆ ಮಾಡಿಸೋದಕ್ಕೆ ಮನೆಯಲ್ಲಿ ಏನೇನ್ ಮಾಡ್ಕೊಳ್ಬಹುದು, ಮನೆ ಮದ್ದು ಯಾವ್ಯಾವ್ದಿದೆ ಅನ್ನುವಂತಹದ್ದನ್ನ ನಾನೀಗ ನಿಮ್ಗೆ ತಿಳಿಸ್ತಾ ಬರ್ತೀನಿ ನೋಡಿ. ಗ್ಯಾಸ್ಟ್ರಿಕ್ ಜಾಸ್ತಿ ಇರುವಂತವರಲ್ಲಿ ಬಹಳ ಉಪಯೋಗಕ್ಕೆ ಬರುವಂತಹ ಔಷಧಿಗಳಲ್ಲಿ ಅಥವಾ ಆಹಾರ ಪದಾರ್ಥಗಳಲ್ಲಿ ಒಂದು ಶುಂಠಿ. ಒಂದು ಲಿಂಬೆಹಣ್ಣಿನ ಗಾತ್ರದಷ್ಟು ಶುಂಠಿಯನ್ನ ಚೆನ್ನಾಗಿ ಜಜ್ಜಿ ಅದರ ಜೊತೆಗೆ ಎರಡು ಚಮಚದಷ್ಟು ಜೀರಿಗೆಯನ್ನ ಒಂದು ಒಂದು ಲೋಟ ನೀರಲ್ಲಿ ಹಾಕಿ ಕುದಿಸಿ, ಚೆನ್ನಾಗಿ ಕುದಿಸಿ, ಅದು ಅರ್ಧ ಲೋಟಕ್ಕೆ ಇಳಿದ ನಂತರ ಅದನ್ನ ಫಿಲ್ಟರ್ ಮಾಡಿ ಅದಕ್ಕೆ ಅರ್ಧ ಚಮಚದಷ್ಟು ಜೇನುತುಪ್ಪವನ್ನ, ತಣ್ಣಗಾದ್ಮೇಲೆ ಜೇನುತುಪ್ಪವನ್ನ ಮಿಕ್ಸ್ ಮಾಡಿ ತೆಗೆದುಕೊಳ್ಳುವಂತಹದ್ದು ಗ್ಯಾಸ್ಟ್ರಿಕ್ ಅನ್ನ ಬಹಳ ಚೆನ್ನಾಗಿ ಕಡಿಮೆ ಮಾಡುತ್ತೆ. ಎರಡನೆಯದು, ನೀವು ದೊಡ್ಡಪತ್ರೆ ಎಲೆಯನ್ನ ಜೀರಿಗೆ ಮತ್ತು ಧನಿಯಾ ಬೀಜದ ಜೊತೆಗೆ ಕುದಿಸಿ ಆ ನಂತರ ಒಂದು ಸಣ್ಣ ಪೀಸು ಬೆಲ್ಲವನ್ನ ಅದಕ್ಕೆ ಆ್ಯಡ್ ಮಾಡಿ ಈ ಇದನ್ನ ಕಾಲು ಲೋಟ ಬೆಳಿಗ್ಗೆ ಮತ್ತು ಕಾಲು ಲೋಟ ರಾತ್ರಿಗೆ ಊಟ ಆದ ನಂತರ ಸೇವಿಸ್ತಾ ಬರುವಂತಹದ್ದು ಕೂಡ ಗ್ಯಾಸ್ಟ್ರಿಕ್ ಅನ್ನ ಬಹಳ ಚೆನ್ನಾಗಿ ಕಂಟ್ರೋಲ್ ಅಲ್ಲಿ ಇಟ್ಕೊಳ್ತದೆ. ಒಂದು ಎರಡು ಚಮಚ ಮೆಂತೆಯನ್ನ ರಾತ್ರಿ ನೀರಲ್ಲಿ ನೆನೆ ಹಾಕಿ ಇಟ್ಟು ಬೆಳಿಗ್ಗೆ ಎದ್ದು ಆ ಮೆಂತೆಯನ್ನ ಅದೇ ನೀರಿನ ಜೊತೆಗೆ ಅರೆದು ಅದಕ್ಕೆ ಒಂದು ಕಾಲು ಲೋಟದಷ್ಟು ಹಾಲನ್ನ ಮತ್ತು ಅರ್ಧ ಚಮಚದಷ್ಟು ಜೇನುತುಪ್ಪವನ್ನ ಮಿಕ್ಸ್ ಮಾಡಿ ಅದನ್ನ ಸೇವಿಸ್ತಾ ಬರುವಂತಹದ್ದು ಬೆಳಿಗ್ಗೆ ರಾತ್ರಿ ಊಟದ ನಂತರ, ಇದು ಕೂಡ ಗ್ಯಾಸ್ಟ್ರಿಕ್ ಅನ್ನ ತುಂಬಾ ಚೆನ್ನಾಗಿ ಕಡಿಮೆ ಮಾಡಿಸ್ತದೆ. ಆಮೇಲೆ ಶುಂಠಿ, ಜೀರಿಗೆ, ಕರ್ಬೇವಿನ ಸೊಪ್ಪು, ಇದು ಮೂರುನು ಒಂದು ನಾಲ್ಕರಿಂದ ಐದು ಕರ್ಬೇವಿನ ಸೊಪ್ಪು, ಒಂದು ಲಿಂಬೆಹಣ್ಣಿನ ಗಾತ್ರದ ಶುಂಠಿ, ಆ ನಂತರ ಒಂದು ಜೀರಿಗೆ ಒಂದು ಎರಡರಿಂದ ಮೂರು ಚಮಚ ತಗೊಂಡು ಇದಕ್ಕೆ ಒಂದು ಅರ್ಧ ಚಮಚದಷ್ಟು ಅಶ್ವಗಂಧ ಪೌಡ್ರನ್ನ ಮಿಕ್ಸ್ ಮಾಡಿ ಇದನ್ನ ಚೆನ್ನಾಗಿ ಕುದಿಸಿ ಅದಕ್ಕೆ ಒಂದು ಅರ್ಧ ಲೋಟದಷ್ಟು ಹಾಲನ್ನ ಮಿಕ್ಸ್ ಮಾಡಿ ಆ ನಂತರ ಒಂದು ಕಾಲು ಚಮಚದಷ್ಟು ಸೈಂಧವ ಲವಣವನ್ನು ಮಿಕ್ಸ್ ಮಾಡಿ ಇದನ್ನ ನೀವು ಬೆಳಿಗ್ಗೆ ಒಂದು ಕಾಲು ಲೋಟ, ರಾತ್ರಿಗೆ ಒಂದು ಕಾಲು ಲೋಟ ಊಟಕ್ಕೆ ಮುಂಚೆ ಸೇವಿಸ್ತಾ ಬಂದರೆ ಅದು ಕೂಡ ಗ್ಯಾಸ್ಟ್ರಿಕ್ ಅನ್ನ ಬಹಳ ಚೆನ್ನಾಗಿ ಕಡಿಮೆ ಮಾಡುತ್ತೆ. ಇನ್ನು ಬೆಳ್ಳುಳ್ಳಿಯನ್ನ ನಾಲ್ಕರಿಂದ ಐದು ಪ್ರಮಾಣದಲ್ಲಿ ಚೆನ್ನಾಗಿ ಜಜ್ಜಿ ಅದನ್ನ ನೀವು ಮಜ್ಜಿಗೆಯಲ್ಲಿ ಒಂದು ಅರ್ಧ ಲೋಟ ಮಜ್ಜಿಗೆಗೆ ಹಾಕಿ ಆ ಮಜ್ಜಿಗೆಗೆ ಒಂದು ಚಿಟಿಕೆ ಇಂಗನ್ನ ಮಿಕ್ಸ್ ಮಾಡಿ ಅದನ್ನ ಕುಡಿತಾ ಬರುವಂತಹದ್ದು ಬೆಳಿಗ್ಗೆ ಒಂದು ಲೋಟ, ರಾತ್ರಿಗೆ ಒಂದು ಲೋಟ ಊಟ ಆದ್ರ ಮೇಲೆ ಕುಡಿತಾ ಬರುವಂತಹದ್ದು ಕೂಡ ನಿಮ್ಗೆ ಗ್ಯಾಸ್ಟ್ರೈಟಿಸ್ ಅನ್ನ ತುಂಬಾ ಚೆನ್ನಾಗಿ ಕಡಿಮೆ ಮಾಡುತ್ತೆ.
ಆನಂತರ ಅಕಸ್ಮಾತ್ ನಿಮಗೆ ಹೊಟ್ಟೆ ಉಬ್ಬರ ಜಾಸ್ತಿ ಇದೆ, ಹೊಟ್ಟೆ ನೋವು ಬರ್ತಾ ಇದೆ ಜಾಸ್ತಿ ಅಂತೇಳಿ ಆದವಾಗ ನೀವು ಎಳ್ಳೆಣ್ಣೆ ಅಥವಾ ಹರಳೆಣ್ಣೆಯನ್ನ ಹೊಟ್ಟೆಗೆ ಹಚ್ಚಿ ಆನಂತರ ಬಿಸಿ ನೀರಿನ ಶಾಖವನ್ನ, ಅಂದ್ರೆ ಬಿಸಿನೀರಲ್ಲಿ ಬಟ್ಟೆಯನ್ನ ಅದ್ದಿ ಹೊಟ್ಟೆಗೆ ಶಾಖ ತೆಗೆದುಕೊಳ್ಳುವಂಥದ್ದು ಕೂಡ ಹೊಟ್ಟೆ ನೋವನ್ನ ಕಡಿಮೆ ಮಾಡಿಸುವಂತದ್ರಲ್ಲಿ ಬಹಳ ಪರಿಣಾಮಕಾರಿಯಾಗುತ್ತೆ. ಇನ್ನು ಬೆಟ್ಟದ ನೆಲ್ಲಿಕಾಯಿಯನ್ನ ಬೆಟ್ಟದ ನೆಲ್ಲಿಕಾಯಿಯ ಪೌಡ್ರು ಒಂದ್ ಚಮಚ ಬೆಟ್ಟದ ನೆಲ್ಲಿಕಾಯಿ ಪೌಡ್ರನ್ನ, ಒಂದು ಅರ್ಧ ಚಮಚ ಜೇನುತುಪ್ಪ ಮತ್ತು ಒಂದು ಕಾಲ್ ಚಮಚ ತುಪ್ಪ, ಹಸುವಿನ ತುಪ್ಪ, ಇದನ್ನ ಮಿಕ್ಸ್ ಮಾಡಿ ಆ ಎರಡನ್ನು ಆ ಮಿಕ್ಸ್ ಮಿಶ್ರಣವನ್ನ ರಾತ್ರಿ ಹೊತ್ತು ಮಲಗಬೇಕಾದ್ರೆ ಮಲ್ಕೊಳ್ಬೇಕಾದ್ರೆ ನೀವು ಸೇವಿಸ್ತಾ ಬರುವಂತಹದ್ದು ಕೂಡ ಗ್ಯಾಸ್ಟ್ರಿಕ್ ಅನ್ನ ಬಹಳ ಕಡಿಮೆ ಮಾಡಿಸ್ತದೆ. ಇನ್ನು ಬೆಳ್ಳುಳ್ಳಿಯನ್ನ ಒಂದು ನಾಲ್ಕರಿಂದ ಐದು ಎಸಳು ಬೆಳ್ಳುಳ್ಳಿಯನ್ನ ಚೆನ್ನಾಗಿ ಜಜ್ಜಿ ಆ ಬೆಳ್ಳುಳ್ಳಿಯ ರಸವನ್ನ ತೆಗೆದು ಆ ಬೆಳ್ಳುಳ್ಳಿಯ ರಸವನ್ನ ಒಂದು ಕಾಲು ಚಮಚ ಜೇನುತುಪ್ಪ ಮತ್ತು ಒಂದು ಸಣ್ಣ ಪೀಸು ಬೆಲ್ಲದೊಂದಿಗೆ ಮಿಕ್ಸ್ ಮಾಡಿ ಬೆಳಿಗ್ಗೆ ಖಾಲಿ ಹೊಟ್ಟೆನಲ್ಲಿ ತಿನ್ನುವಂತಹದ್ದು ಕೂಡ ಹಿಂದಿನ ದಿನ ತಿಂದಿರುವಂತಹ ಆಹಾರ ಆಹಾರ ಏನಾದ್ರು ಜೀರ್ಣ ಆಗದೆ ಉಳಿದಿದ್ರೆ ಅದನ್ನ ಜೀರ್ಣ ಮಾಡಿಸೋದಕ್ಕೆ ಬಹಳ ಹೆಲ್ಪ್ ಸಹಕಾರಿಯಾಗ್ತದೆ. ಇನ್ನು ರಾತ್ರಿ ಮಲಗಬೇಕಾದ್ರೆ ಒಂದು ಕಾಲು ಲೋಟ ಹಾಲಿಗೆ ಒಂದು ಕಾಲು ಚಮಚ ಜೇನುತುಪ್ಪ ಮತ್ತು ಒಂದು ಚಮಚ ಮೊಸರನ್ನ ಮಿಕ್ಸ್ ಮಾಡಿ ಅದನ್ನ ಕುಡಿಯುವಂತಹದ್ದು ಕೂಡ ಆಕ್ಚುಲಿ ಜೀರ್ಣವನ್ನ ಜಾಸ್ತಿ ಮಾಡೋದಕ್ಕೆ ಸಹಕಾರಿಯಾಗ್ತದೆ. ಆದ್ರೆ ಈ ಎಲ್ಲ ಮನೆಮದ್ದುಗಳು ಕೂಡ ನೀವು ಒಂದು ಪ್ರಿಲಿಮಿನರಿ ಸಿಂಪ್ಟಮ್ ಆಗಿ ಕಾಣಿಸಿದವಾಗ ನೀವು ಸಾ ನಿಮ್ಮಲ್ಲಿ ಮನೆಯಲ್ಲಿ ಮಾಡ್ಕೊಳ್ಳಿಕ್ಕೆ ಮಾತ್ರ, ಆದ್ರೆ ಇದು ರೋಗವನ್ನ ಸಂಪೂರ್ಣವಾಗಿ ಗುಣಪಡಿಸೋದಿಲ್ಲ. ನೀವು ನಿಮ್ಗೆ ಗ್ಯಾಸ್ಟ್ರಿಕ್ಕಿನ ಲಕ್ಷಣಗಳಿದೆ ಅಂತೇಳಿ ಆದವಾಗ ನೀವು ವೈದ್ಯರನ್ನ ಭೇಟಿ ಮಾಡಿ ಅವರು ನಿಮ್ಮ ದೇಹ ಪ್ರಕೃತಿಗೆ ಮತ್ತು ನಿಮ್ಮ ರೋಗದ ಕಂಡೀಷನ್ಗೆ ಕರೆಕ್ಟ್ ಆಗಿ ನಿಮಗೆ ಯಾವ ಯಾವ ಚಿಕಿತ್ಸೆಯನ್ನ ಮಾಡ್ಕೋಬೇಕು ಅನ್ನುವಂಥದ್ದನ್ನ ತಿಳಿಸ್ತಾರೋ ಅದೆಲ್ಲವುದನ್ನು ತೆಗೆದುಕೊಂಡು ಅದರ ಜೊತೆಗೆ ಈ ಮನೆ ಮದ್ದನ್ನ ನೀವು ಸೇವಿಸಿದವಾಗ ನೀವು ಬೇಗ ಸಮಸ್ಯೆಯಿಂದ ಹೊರಗಡೆ ಬರೋದಕ್ಕೆ ಸಹಾಯಕಾರಿಯಾಗುತ್ತೆ. ಇನ್ನು ಆಯುರ್ವೇದದಲ್ಲಿ ಹಾಗಾದ್ರೆ ಗ್ಯಾಸ್ಟ್ರೈಟಿಸ್ ಅನ್ನುವಂತಹದಕ್ಕೆ ಯಾವ ಯಾವ ಚಿಕಿತ್ಸೆಗಳನ್ನ ಹೇಳ್ತಾ ಬಂದಿದ್ದಾರೆ ಅಂತ. ಆಯುರ್ವೇದದಲ್ಲಿ ಯಾವಾಗ್ಲೂ ಯಾವುದೇ ಚಿಕಿತ್ಸೆ ಇದ್ರೂ ಸಮೇತ ಒಂದು ಅದನ್ನ ತಡೆಯೋದಕ್ಕೆ ಯಾವ ಯಾವ ಪಥ್ಯ ಆಹಾರ ಕ್ರಮವನ್ನ ಮಾಡಬೇಕು ಅನ್ನುವಂಥದ್ದು, ಎರಡನೇದು ಯಾವ ಚಿಕಿತ್ಸೆಯನ್ನ ಕೊಡಬೇಕಾಗಿದೆ ಅನ್ನುವಂಥದ್ದು ಎರಡು ಪಾರ್ಟ್ ಅಲ್ಲಿ ಇರುತ್ತೆ. ಹಾಗಾದ್ರೆ ನೀವು ಗ್ಯಾಸ್ಟ್ರಿಕ್ ಅನ್ನ ಬರದೇ ಇದ್ದ ಹಾಗೆ ಅಥವಾ ಗ್ಯಾಸ್ಟ್ರಿಕ್ ಬಂದಿರುವಂತವ್ರು ಬೇಗ ಗ್ಯಾಸ್ಟ್ರಿಕ್ ವಾಸಿ ಆಗ್ಬೇಕು ಅಂತಂದ್ರೆ ಏನನ್ನ ಮಾಡ್ಬೇಕು ಅನ್ನುವಂಥದ್ದು ನೋಡೋಣ. ಒಂದು, ಸರಿಯಾದ ಕಾಲದಲ್ಲಿ ಸರಿಯಾದ ಪ್ರಮಾಣದಲ್ಲಿ ಊಟ ಮಾಡುವಂತಹದ್ದು. ಎರಡನೆಯದು, ಜಾಸ್ತಿ ಆಹಾರವನ್ನ ಒಟ್ಟಿಗೆ ಸೇವಿಸುವಂತಹದನ್ನ ಅವಾಯ್ಡ್ ಮಾಡಬೇಕು. ಮೂರನೆಯದು, ನಾನ್ ವೆಜ್ ಪದಾರ್ಥಗಳನ್ನ ಯಥೇಚ್ಛವಾಗಿ ಬಳಸುವಂತಹದನ್ನ ಕಡಿಮೆ ಮಾಡಬೇಕು. ಐದನೆಯದು, ಮೀನು ಅಥವಾ ಮೊಟ್ಟೆ ಇದರ ಜಾಸ್ತಿ ಪ್ರಮಾಣದಲ್ಲಿ ತಿನ್ನುವಂತಹದನ್ನ ಕಡಿಮೆ ಮಾಡಬೇಕು. ಬೆಲ್ಲ ಅಥವಾ ಸಕ್ಕರೆಯಿಂದ ಮಾಡಿರುವಂತಹ ಸ್ವೀಟ್ಗಳನ್ನ ಆದಷ್ಟು ಕಡಿಮೆ ಮಾಡ್ತಾ ಬರಬೇಕು. ಆನಂತರ ಈ ಕಾರ್ಬೋನೇಟೆಡ್ ಡ್ರಿಂಕ್ಸ್ಗಳು ಅಥವಾ ಜ್ಯೂಸಸ್ಗಳಲ್ಲಿ ಜಾಸ್ತಿ ಪ್ರಮಾಣದಲ್ಲಿ ಸಕ್ಕರೆ ಎಲ್ಲ ಹಾಕಿ ಬ ಬರುವಂತಹದನ್ನ ಕುಡಿಯುವಂತಹದನ್ನ ಕಡಿಮೆ ಮಾಡ್ತಾ ಬರಬೇಕು. ಆಮೇಲೆ ನಿದ್ರೆಯ ಪ್ರಮಾಣವನ್ನ ಸರಿ ಮಾಡ್ಕೊಳ್ಬೇಕು ಮತ್ತು ಸರಿಯಾದ ಸಮಯದಲ್ಲಿ ನಿದ್ರೆಯನ್ನ ಮಾಡಬೇಕು.
ದೈಹಿಕ ವ್ಯಾಯಾಮ ಗ್ಯಾಸ್ಟ್ರೈಟಿಸ್ ಕಡಿಮೆ ಮಾಡುವಂಥದ್ರಲ್ಲಿ ಬಹಳ ಮುಖ್ಯ. ಅಂದ್ರೆ ವಾಕಿಂಗ್ ಆಗಿರ್ಬೋದು, ಎಕ್ಸಸೈಸ್ಗಳಾಗಿರ್ಬೋದು, ಅವು ದೇಹದ ಮೆಟಬಾಲಿಸಮ್ ಅನ್ನ ಜಾಸ್ತಿ ಮಾಡಿ ಡೈಜೆಷನ್ ಅನ್ನ ಇಂಪ್ರೂವ್ ಮಾಡ್ತದೆ ಮತ್ತು ಗ್ಯಾಸ್ಟ್ರಿಕ್ ಅನ್ನ ಕಡಿಮೆ ಮಾಡಿಸ್ತದೆ. ಯಾರಲ್ಲಿ ವಾತದೋಷದ ಪ್ರಕೋಪ ಇರ್ತದೆ ಮತ್ತು ವಾತಕ್ಕೆ ಸಂಬಂಧಿಸಿದ ಸಮಸ್ಯೆಗಳಿರುತ್ತೆ, ಅವರು ವಾತಹರ ಔಷಧಿಗಳನ್ನ ಮಾಡ್ತಾ ಬರುವಂತಹದ್ದು ಗ್ಯಾಸ್ಟ್ರಿಕ್ ಇಂದ ಕಡಿಮೆ ಮಾಡಿಸುವಂತಹದ್ರಲ್ಲಿ ಬಹಳ ಮುಖ್ಯ ಆಗ್ತದೆ. ಇನ್ನು ಆಯುರ್ವೇದದಲ್ಲಿ ಗ್ಯಾಸ್ಟ್ರೈಟಿಸ್ ಅನ್ನುವಂತಹ ಸಮಸ್ಯೆಗೆ ವಿರೇಚನ, ವಮನ ಮತ್ತು ಬಸ್ತಿ ಈ ಮೂರೂ ಚಿಕಿತ್ಸೆಯನ್ನ ಎಕ್ಸ್ಪ್ಲೇನ್ ಮಾಡಿದ್ದಾರೆ. ಯಾವಾಗ ದೇಹದಲ್ಲಿ ದೋಷಗಳು ತುಂಬಾ ಜಾಸ್ತಿ ಇರುತ್ತೋ ಆವಾಗ ನಾವು ಆ ಜಾಸ್ತಿ ಆಗಿರುವಂತಹ ದೋಷಗಳನ್ನ ದೇಹದಿಂದ ಹೊರಗಡೆ ತೆಗೆಯೋದಕ್ಕೆ ವಮನ, ವಿರೇಚನ ಮತ್ತು ಬಸ್ತಿ ಅನ್ನುವಂತಹ ಟ್ರೀಟ್ಮೆಂಟ್ ಅನ್ನ ಮಾಡ್ತೇವೆ. ಅದಾದ ನಂತರ ಇನ್ನು ಇನ್ನು ಉಳಿದಿರುವಂತಹ ಎಲ್ಲ ಲಕ್ಷಣಗಳು ಕಡಿಮೆಯಾಗಿ ಮತ್ತೆ ಈ ಗ್ಯಾಸ್ಟ್ರಿಕ್ ಸಮಸ್ಯೆ ಬರಬಾರ್ದು ಅನ್ನೋದಕ್ಕೋಸ್ಕರವಾಗಿ ಬೇರೆ ಬೇರೆ ರೀತಿಯ ಔಷಧಿ ಕ್ರಮಗಳು ಮತ್ತು ಆಹಾರ ಪಥ್ಯಕ್ರಮಗಳನ್ನ ಹೇಳ್ತಾ ಬರ್ತೀವಿ. ಅಲ್ಲ ಅವೆಲ್ಲವುದನ್ನ ನೀವು ಕರೆಕ್ಟ್ ಆಗಿ ಪಾಲನೆ ಮಾಡ್ತಾ ಬಂದ್ರೆ ನಿಮಗೆ ಈ ಗ್ಯಾಸ್ಟ್ರೈಟಿಸ್ ಅನ್ನುವಂತಹ ಸಮಸ್ಯೆಯಿಂದ ಸಂಪೂರ್ಣವಾದಂತಹ ಮುಕ್ತಿ ಸಿಗ್ತದೆ. ಹಾಗಾದ್ರೆ ಎಸಿಡಿಟಿ ಮತ್ತು ಗ್ಯಾಸ್ಟ್ರೈಟಿಸ್ ಎರಡೂ ವಿಷಯವನ್ನ ನೀವು ತಿಳ್ಕೊಂಡಿದ್ದೀರಾ. ಇನ್ನು ಹಾಗಾದ್ರೆ ಗ್ಯಾಸ್ಟ್ರಿಕ್ ಮತ್ತು ಎಸಿಡಿಟಿ ಈ ಎರಡರಲ್ಲಿ ಇರುವಂತಹ ವ್ಯತ್ಯಾಸಗಳೇನು ಅನ್ನುವಂಥದ್ದನ್ನ ನಾನು ಸಂಕ್ಷಿಪ್ತವಾಗಿ ನಿಮ್ಗೆ ಹೇಳ್ತಾ ಬರ್ತೀನಿ ನೋಡಿ. ಎಸಿಡಿಟಿ ಅನ್ನುವಂತಹದ್ರಲ್ಲಿ ನಿಮಗೆ ಹೊಟ್ಟೆ, ಅನ್ನನಾಳ ಮತ್ತು ಬಾಯಿ ಈ ಭಾಗಗಳಲ್ಲಿ ಬರುವಂತಹ ಲಕ್ಷಣಗಳು ಜಾಸ್ತಿ ಇರುತ್ತೆ. ಅಂದ್ರೆ ಎದೆ ಉರಿ, ಹೊಟ್ಟೆ ಉರಿ, ಹುಳಿ ತೇಗು, ಗಂಟ್ಲಲ್ಲಿ ಉರಿ ಬರುವಂತಹದ್ದು, ಈ ಎಲ್ಲ ಲಕ್ಷಣಗಳು ಪ್ರಾಧಾನ್ಯವಾಗಿದ್ದರೆ, ಗ್ಯಾಸ್ಟ್ರೈಟಿಸ್ ಅಲ್ಲಿ ಏನಾಗುತ್ತೆ ಅಂತಂದ್ರೆ ಹೊಟ್ಟೆಯಿಂದ ಕೆಳಭಾಗದಲ್ಲಿ ಬರುವಂತಹ ಸಮಸ್ಯೆಗಳು, ಹೊಟ್ಟೆ ಉಬ್ಬರ ಬರುವಂತಹದ್ದು, ಹೊಟ್ಟೆ ನೋವು ಬರುವಂತಹದ್ದು, ಜೀರ್ಣ ಆಗದೆ ಇರುವಂತಹದ್ದು, ಮೋಷನ್ ಸರಿಯಾಗದೆ ಇರುವಂತಹದ್ದು, ಈ ರೀತಿಯ ಲಕ್ಷಣಗಳು ಪ್ರಧಾನವಾಗಿ ಗ್ಯಾಸ್ಟ್ರೈಟಿಸ್ ಅಲ್ಲಿ ಇರುತ್ತೆ. ನಿಮಗೆ ಇವೆರಡೂ ಸಮೇತ ಜೀರ್ಣಾಂಗ ವ್ಯೂಹಕ್ಕೆ ಸಂಬಂಧಪಟ್ಟಿರುವಂತಹ ಸಮಸ್ಯೆ ಆದ್ರೂ ಕೂಡ ಲಕ್ಷಣಗಳಲ್ಲಿ ಮತ್ತು ಚಿಕಿತ್ಸೆಯಲ್ಲಿ ಸ್ವಲ್ಪ ವ್ಯತ್ಯಾಸಗಳಿರುತ್ತೆ. ಹಾಗಾಗಿ ಯಾರಿಗೆ ಯಾವ ಸಮಸ್ಯೆ ಇದೆ ಅನ್ನುವಂತಹದ್ದನ್ನ ವೈದ್ಯರನ್ನ ಭೇಟಿ ಮಾಡಿ ಸರಿಯಾಗಿ ತಿಳ್ಕೊಂಡು ಅದಕ್ಕೆ ಸೂಕ್ತವಾದಂತಹ ಚಿಕಿತ್ಸೆಯನ್ನು ನೀವು ಪಡ್ಕೊಂಡ್ರೆ ನೀವು ನಿಮ್ಮ ಆರೋಗ್ಯವನ್ನ ಬಹಳ ಚೆನ್ನಾಗಿ ಕಾಪಾಡ್ಕೊಳ್ಬಹುದು ಮತ್ತು ಈ ಅಸಿಡಿಟಿ, ಗ್ಯಾಸ್ಟ್ರೈಟಿಸ್ ಅನ್ನುವಂತಹ ಸಮಸ್ಯೆಯಿಂದ ಸಂಪೂರ್ಣವಾದಂತಹ ಮುಕ್ತಿಯನ್ನ ಪಡಿಬಹುದು ಅಂತೇಳಿ ಹೇಳ್ತಾ ನಾನು ಈ ನನ್ನ ವಿಡಿಯೋವನ್ನು ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು.